ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏಂಜಲ್ ಒನ್ ಅಪ್ಲಿಕೇಶನಲ್ಲಿ ಮ್ಯೂಚುವಲ್ ಫಂಡಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದಂತ ತಿಳಿಸ್ಕೊಡ್ತೇನೆ. ಯಾವ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋದು ಬೆಸ್ಟ್, ಹಾಗೆಯೇ mutual fund S I P ಹೇಗೆ ಕ್ರಿಯೇಟ್ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ತಪ್ಪದೆ ಕ್ಲಿಕ್ ಮಾಡಿ, ಹಾಗೆಯೇ ಬೆಲ್ ಐಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಬನ್ನಿ ಸ್ನೇಹಿತರೆ, ಇದೀಗ ಇವತ್ತಿನ ವಿಡಿಯೋನ ಡೈರೆಕ್ಟಾಗಿ ಶುರು ಮಾಡೋಣ. ಈಗಾಗಲೇ ಈ ಒಂದು ಅಪ್ಲಿಕೇಶನಲ್ಲಿ ಸ್ಟಾಕ್ಸನ್ನು ಯಾವ ರೀತಿ ಬೈ ಆ್ಯಂಡ್ ಸೆಲ್ ಮಾಡೋದಂತ ವಿಡಿಯೋ ಮಾಡಿದ್ದೇನೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಬೇಕಿದ್ರೆ ಹೋಗಿ ಒಮ್ಮೆ ಚೆಕ್ ಮಾಡಿ ನೋಡ್ಬೋದು. ಸೊ ಈಗ ನಾನಿಲ್ಲಿ mutual fund ಮೇಲೆ ಕ್ಲಿಕ್ ಮಾಡ್ಕೋತೇನೆ. ಸ್ನೇಹಿತರೆ, ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಿಮ್ಮೊಂದು ಹಣ ಸೇಫ್ ಆಗೂ ಇರುತ್ತೆ, ಹಾಗೆಯೇ ಇಲ್ಲಿ ನಿಮಗೆ ಪ್ರಾಫಿಟ್ ಕೂಡ ಬರುತ್ತೆ. ಹಾಗೆ ಇಲ್ಲಿ ಸ್ನೇಹಿತರೆ, small cap, mid cap, sectoral ಹಾಗೆಯೇ ಲಾರ್ಜ್ ಕ್ಯಾಪ್ ಅಂತ ನಾಲ್ಕು ರೀತಿಯ ಮ್ಯೂಚುವಲ್ ಫಂಡಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಆದ ನಂತರ ನೋಡ್ಬೋದು ಇಲ್ಲಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್, ಹಾಗೆ ಸೆಕ್ಟ್ರಲ್ ಹಾಗೆಯೇ ಲಾರ್ಜ್ ಕ್ಯಾಪ್ ಅಂತ. ಇವತ್ತು ನಾನು ಈ ಒಂದು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡಲ್ಲಿನೇ ಇನ್ವೆಸ್ಟ್ ಮಾಡ್ತಾ ಇರೋದು. ಇಲ್ಲಿ ನಾನು ಲಾರ್ಜ್ ಕ್ಯಾಪ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಲಾರ್ಜ್ ಕ್ಯಾಪ್ ಅಂತ ಸೆಲೆಕ್ಟ್ ಆದ ನಂತರ ಸ್ನೇಹಿತರೆ, ಇಲ್ಲಿ ಹಲವಾರು ರೀತಿಯ ಲಾರ್ಜ್ ಕ್ಯಾಪ್ mutual fund ಇಲ್ಲಿ ನಿಮಗೆ ತೋರಿಸುತ್ತೆ. ಹಾಗೆ ಇಲ್ಲಿ ನೀವು ರಿಟರ್ನ್ಸ್ ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ತ್ರೀ ಇಯರ್ ರಿಟರ್ನ್ಸ್ ಇದೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಫೈವ್ ಇಯರ್ ರಿಟರ್ನ್ಸ್ ಆಯಿತು ನೋಡ್ತಾ ಇರ್ಬೋದು. ಇಲ್ಲಿ ಚೇಂಜಸ್ ಆಯ್ತು ಈಗ ಪರ್ಸೆಂಟೇಜು. ಹಾಗೆ ಸಿಕ್ಸ್ ಮಂತ್ ರಿಟರ್ನ್ಸ್ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಒನ್ ಇಯರ್ ರಿಟರ್ನ್ಸ್ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು. ತ್ರೀ ಇಯರು, ಫೈವ್ ಇಯರ್, ಈ ರೀತಿ ನೀವು ಇಲ್ಲಿ ರಿಟರ್ನ್ಸನ್ನು ಚೆಕ್ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ನೀವು ನಿಮಗೆ ಬೇಕಾದ ಮ್ಯೂಚುವಲ್ ಫಂಡನ್ನು ಸರ್ಚು ಕೂಡ ಮಾಡ್ಬೋದು. ಸೊ ಇಲ್ಲಿ ನಾನೀಗ ಬಂಧನ್ ಲಾರ್ಜ್ ಕ್ಯಾಪ್ ಫಂಡನ್ನು ಸರ್ಚ್ ಮಾಡಿ ಓಪನ್ ಮಾಡ್ತೇನೆ. ಓಪನ್ ಆದಮೇಲೆ ಈ ರೀತಿಯ ಎಂಟರ್ಪ್ರೈಸ್ ಇರುತ್ತೆ, ಬಂಧನ್ ಲಾರ್ಜ್ ಕ್ಯಾಪ್ ಫಂಡ್ ಅಂತ. ಆನಂತರ ಸ್ನೇಹಿತರೆ, ಇಲ್ಲಿ ರಿಟರ್ನ್ಸ್ ನೋಡ್ತಾ ಇರ್ಬೋದು. ಮೂರು ವರ್ಷದಲ್ಲಿ ಹದಿನೇಳು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಇಲ್ಲಿ ನೀವು ಒಂದು ತಿಂಗಳಿಂದ ಮ್ಯಾಕ್ಸಿಮಮ್ವರೆಗೂ ಈ ಒಂದು ರಿಟರ್ನ್ಸನ್ನು ಚೆಕ್ ಮಾಡ್ಬೋದು. ಇಲ್ಲಿ ಮೊದಲಿಗೆ ಒನ್ ಮಂತ್ ರಿಟರ್ನ್ಸ್ ಯಾವ ರೀತಿ ಕೊಟ್ಟಿದೆ ಚೆಕ್ ಮಾಡ್ತೇನೆ. ಒನ್ ಮಂತಲ್ಲಿ ನೋಡ್ತಾ ಇರ್ಬೋದು minus one point eighty six percent ಅಂದರೆ ಇಲ್ಲಿ ನೆಗೆಟಿವ್ ಆಗಿ ರಿಟರ್ನ್ಸ್ ಬಂದಿದೆ. ಇಲ್ಲಿ ಯಾವುದೇ ರೀತಿ ಪ್ರಾಫಿಟ್ ಬಂದಿಲ್ಲ, ಲಾಸ್ ಆಗಿದೆ ಒನ್ ಮಂತಲ್ಲಿ ರಿಟರ್ನ್ಸು. ಇನ್ನು ಸಿಕ್ಸ್ ಮಂತ್ಸಲ್ಲಿ ಎಂಟು ಪರ್ಸೆಂಟ್ ರಿಟರ್ನ್ ಬಂದಿದೆ ಈ ಒಂದು ಸಿಕ್ಸ್ ಮಂತಲ್ಲಿ ಈ ಒಂದು ಬಂಧನ್ ಲಾರ್ಜ್ ಕ್ಯಾಪ್ ಫಂಡ್. ಒಂದು ವರ್ಷದಲ್ಲಿ ಒಂದು ಪಾಯಿಂಟ್ ಎಪ್ಪತ್ತೆಂಟು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಮೂರು ವರ್ಷದಲ್ಲಿ ಸ್ನೇಹಿತರೆ, ಈ ಒಂದು ಬಂಧನ್ ಲಾರ್ಜ್ ಕ್ಯಾಪ್ ಫಂಡ್ ಹದಿನೇಳು ಪಾಯಿಂಟ್ ಜೀರೋ ಒಂಬತ್ತು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಐದು ವರ್ಷದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಅರವತ್ತೇಳು ಪರ್ಸೆಂಟು. ಇನ್ನು ಸ್ನೇಹಿತರೆ, ಮ್ಯಾಕ್ಸಿಮಮ್ ಆಗಿ ಅಂದರೆ ಈ ಒಂದು mutual fund ಸ್ಟಾರ್ಟ್ ಆದಾಗಿಂದ ಇದುವರೆಗೂ ಯಾವ ರೀತಿ ರಿಟರ್ನ್ಸ್ ಕೊಟ್ಟಿದೆ ಚೆಕ್ ಮಾಡಬೇಕಂದ್ರೆ ಇಲ್ಲಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಆ್ಯನ್ಯುವಲ್ ಆಗಿ ಈ ಒಂದು mutual fund ಹದಿಮೂರು ಪಾಯಿಂಟ್ ಎಪ್ಪತ್ತೆರಡು ಪರ್ಸೆಂಟ್ ರಿಟರ್ನ ಕೊಟ್ಟಿದೆ. ಹಾಗೆ ಸ್ನೇಹಿತರೆ, ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೂರು ರೂಪಾಯಿಂದ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಇಲ್ಲಿ minimum S I P amount ನೂರು ರೂಪಾಯಿ ಇದೆ ನೋಡ್ತಾ ಇರ್ಬೋದು. ಸೊ ನೂರು ರೂಪಾಯಿ ಇದ್ದರೆ ಸಾಕು, ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಪ್ರತಿ ತಿಂಗಳು ನೂರು ರೂಪಾಯಿನ ಇನ್ವೆಸ್ಟ್ ಮಾಡ್ಕೋಬೋದು. ಆನಂತರ ಸ್ನೇಹಿತರೆ, ಇಲ್ಲಿ ನೆಟ್ ಅಸೆಟ್ ವ್ಯಾಲ್ಯೂ ಕೂಡ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು. N A V on first August ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ಒಂದು ಬಂಧನ್ ಲಾರ್ಜ್ ಕ್ಯಾಪ್ ಫಂಡಿನ ನೆಟ್ ಅಸೆಟ್ ವ್ಯಾಲ್ಯೂ ಎಂಬತ್ತೇಳು ಪಾಯಿಂಟ್ ಮೂವತ್ತೆಂಟು ಪೈಸೆ ಇದೆ.
ಸ್ನೇಹಿತರೆ, ಆನಂತರ ನೀವು ಇಲ್ಲಿ ರಿಟರ್ನ್ಸನ್ನು ಕೂಡ ಕ್ಯಾಲ್ಕುಲೇಷನ್ನ ಮಾಡ್ಬೋದು. ಈಗ ಎಕ್ಸಾಂಪಲಿಗೆ ನೂರು ರೂಪಾಯಿ ಅಮೌಂಟನ್ನು ನಾನು ಒಂದು ವರ್ಷ ಎಸ್ ಐ ಪಿಯಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂದ್ಕೊಳ್ಳಿ. ಅಂದರೆ ಮಂತ್ಲಿ ಮಂತ್ಲಿ ನೂರು ರೂಪಾಯಿನ ಪೇ ಮಾಡಿ ಹನ್ನೆರಡು ತಿಂಗಳಿಗೆ ಲಾಸ್ಟಲ್ಲಿ ನನಗೆ ಸ್ನೇಹಿತರೆ ಒಂದು ಸಾವಿರದ ಎರಡುನೂರ ಹನ್ನೊಂದು ರೂಪಾಯಿ ಸಿಗುತ್ತೆ. ಇಲ್ಲಿ ಪ್ರಾಫಿಟ್ ಕೇವಲ ಹನ್ನೊಂದು ರೂಪಾಯಿ. ಈ ಒಂದು ನೂರು ರೂಪಾಯಿ ಅಮೌಂಟನ್ನು ನಾನು ಮೂರು ವರ್ಷಕ್ಕೆ ಕಂಟಿನ್ಯೂ ಮಾಡಿದ್ರೆ ಲಾಸ್ಟಲ್ಲಿ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೇಳು ರೂಪಾಯಿ ಸಿಗುತ್ತೆ. ಮಂತ್ಲಿ ಮಂತ್ಲಿ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ಮೂರು ವರ್ಷ ಮುಗಿದ ಮೇಲೆ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೇಳು ರೂಪಾಯಿ ಸಿಗುತ್ತೆ ಟೋಟಲು. ಇಲ್ಲಿ ನನಗೆ ಪ್ರಾಫಿಟ್ ಸಿಗೋದು ಒಂದು ಸಾವಿರದ ಒಂದುನೂರ ಇಪ್ಪತ್ತೇಳು ರೂಪಾಯಿ ನನಗಿಲ್ಲಿ ಪ್ರಾಫಿಟ್ ಸಿಗುತ್ತೆ ಮೂರು ವರ್ಷ ಆದಮೇಲೆ. ಇಲ್ಲಿ ಸ್ನೇಹಿತರೆ, ನೀವು ಎಸ್ ಐ ಪಿ ಅಮೌಂಟಲ್ಲಿ ನೂರು ರೂಪಾಯಿನೇ ಇನ್ವೆಸ್ಟ್ ಮಾಡಬೇಕಂತ ಇಲ್ಲ. ಕೆಲವೊಂದು ಮ್ಯೂಚುವಲ್ ಫಂಡಲ್ಲಿ ಐದುನೂರು ರೂಪಾಯಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಕೆಲವೊಂದು ಇನ್ವೆಸ್ಟ್ಮೆಂಟ್ ಕೆಲವೊಂದು ಮ್ಯೂಚುವಲ್ ಫಂಡಲ್ಲಿ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ನೂರು ರೂಪಾಯಿಂದ ಸ್ಟಾರ್ಟ್ ಆಗಿದೆ. ಸ್ನೇಹಿತರೆ, ನೀವು ಇಲ್ಲಿ ಎರಡು ನೂರು ರೂಪಾಯಿ ಕೂಡ ಇನ್ವೆಸ್ಟ್ ಮಾಡ್ಬೋದು. ಎರಡು ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದರೆ ನನಗೆ ಟೋಟಲಾಗಿ ಲಾಸ್ಟಲ್ಲಿ ಒಂಬತ್ತು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ರೂಪಾಯಿ ಸಿಗುತ್ತೆ ಮೂರು ವರ್ಷ ಆದಮೇಲೆ. ಒಂದು ವೇಳೆ ನೀವು ಮಂತ್ಲಿ ಮಂತ್ಲಿ ಐದುನೂರು ರೂಪಾಯಿನ ಇನ್ವೆಸ್ಟ್ ಮಾಡ್ತೀರಾ ಅಂದ್ಕೊಳ್ಳಿ, ಪ್ರತಿ ತಿಂಗಳು ಐದುನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಮೂರು ವರ್ಷ ಆದಮೇಲೆ ಲಾಸ್ಟಲ್ಲಿ ನನಗೆ ಟೋಟಲಾಗಿ ಇಪ್ಪತ್ತ್ಮೂರು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ ಸಿಗುತ್ತೆ. ನೀವಿಲ್ಲಿ ಎಸ್ ಐ ಪಿ ಇಲ್ಲಾಂದರೆ ಒನ್ ಟೈಮಲ್ಲೂ ಕೂಡ ಇನ್ವೆಸ್ಟನ್ನು ಮಾಡ್ಬೋದು. ಇಲ್ಲಿ ಇನ್ವೆಸ್ಟ್ ಒನ್ ಟೈಮ್ ಅಂತ ಇದೆ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡು ಕೂಡ ನೀವಿಲ್ಲಿ ಕ್ಯಾಲ್ಕುಲೇಷನ್ ಅಂದರೆ ರಿಟರ್ನ್ ಕ್ಯಾಲ್ಕುಲೇಷನ್ನ ಮಾಡ್ಬೋದು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂದರೆ ನೀವೀಗ ಒಂದು ವರ್ಷ ಸೆಲೆಕ್ಟ್ ಮಾಡಿದ್ರೆ ಅಂದ್ಕೊಳ್ಳಿ, ಇಲ್ಲಿ ಒಂದು ವರ್ಷ ಆಗಿ ಒಂದು ಸಾವಿರ ರೂಪಾಯಿ ಅಮೌಂಟು. ಈ ಒಂದು ಸಾವಿರ ರೂಪಾಯಿ ಅಮೌಂಟು ನೀವು ಈ ಒಂದು ಆಗಸ್ಟ್ದಲ್ಲಿ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಂದ್ಕೊಳ್ಳಿ, ಮುಂದಿನ ವರ್ಷ ಆಗಸ್ಟ್ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಆಗಸ್ಟಲ್ಲಿ ನಿಮಗೆ ಈ ಒಂದು ಅಮೌಂಟು ಒಂದು ಸಾವಿರದ ಒಂದುನೂರ ಹದಿನೇಳು ರೂಪಾಯಿ ಸಿಗುತ್ತೆ. ಲಾಸ್ಟು ಟೋಟಲ್ ಅಮೌಂಟು ಇಲ್ಲಿ ನಿಮಗೆ ಹದಿನೇಳು ರೂಪಾಯಿ ಲಾಭ ಸಿಗುತ್ತೆ. ಒಂದು ವೇಳೆ ನೀವು ಒಂದು ಸಾವಿರ ಅಮೌಂಟನ್ನು ಮೂರು ವರ್ಷ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಇಲ್ಲಿ ಟೋಟಲ್ ಆಗಿ ಲಾಸ್ಟಲ್ಲಿ ಒಂದು ಸಾವಿರದ ಆರುನೂರ ಐದು ರೂಪಾಯಿ ಸಿಗುತ್ತೆ. ಇಲ್ಲಿ ನಿಮಗೆ ಲಾಭ ಆರುನೂರ ಐದು ರೂಪಾಯಿ ಸಿಗುತ್ತೆ. ಇಲ್ಲಿ ನೀವು ಐದು ಸಾವಿರ ರೂಪಾಯಿ ಅಮೌಂಟನ್ನು ಮೂರು ವರ್ಷಕ್ಕೆ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಲಾಸ್ಟ್ ಟೋಟಲ್ ಎಂಟು ಸಾವಿರದ ಇಪ್ಪತ್ತಾರು ರೂಪಾಯಿ ಸಿಗುತ್ತೆ. ಇಲ್ಲಿ ನಿಮಗೆ ಮೂರು ಸಾವಿರದ ಇಪ್ಪತ್ತಾರು ರೂಪಾಯಿ ಲಾಭ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಜಾಸ್ತಿ ಅಮೌಂಟನ್ನು ಇನ್ವೆಸ್ಟ್ ಮಾಡಿ ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡೋದಿದ್ರೆ ಮ್ಯೂಚುವಲ್ ಫಂಡಲ್ಲಿ ಮಂತ್ಲಿ ಎಸ್ ಐ ಪಿಯಲ್ಲಿ ನೀವು ಎಷ್ಟು ಬೇಕಾದರೂ ಇನ್ವೆಸ್ಟನ್ನು ಮಾಡ್ಕೋಬೋದು. ನೂರು, ಇನ್ನೂರು, ಮುನ್ನೂರು, ಐದುನೂರು ಈ ರೀತಿ ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಇನ್ವೆಸ್ಟನ್ನು ಮಾಡ್ಬೋದು ನೀವು. ಇಲ್ಲಿ ನಿಮಗೆ ಜಾಸ್ತಿ ಪ್ರಾಫಿಟ್ ಸಿಗುತ್ತೆ. ಹಾಗೆ ಸ್ನೇಹಿತರೆ, ಇಲ್ಲಿ ಸ್ಕ್ರೋಲ್ ಮಾಡ್ತಾ ಕೆಳಗಡೆ ಬಂದರೆ ಇಲ್ಲಿ ನೀವು ಕಂಪ್ಯಾರಿಸನ್ ಕೂಡ ಮಾಡ್ಬೋದು. ಇಲ್ಲಿ ಇಲ್ಲಿ comparison with Nippon India large cap fund ಅಂತ ಬಂದಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಕಂಪ್ಯಾರಿಸನ್ನ ಮಾಡು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಬಂಧನ್ ಲಾರ್ಜ್ ಕ್ಯಾಪ್ ಫಂಡ್ ಹಾಗೆಯೇ Nippon India large cap fund ಅಂತ ಬಂದಿದೆ. ಈ ಎರಡು mutual fund ಇಲ್ಲಿ ಬಂಧನ್ ಲಾರ್ಜ್ ಕ್ಯಾಪ್ ಫಂಡು ಹದಿನೇಳು ವರ್ಷದಲ್ಲಿ ಅಂದರೆ ಮೂರು ವರ್ಷದಲ್ಲಿ ಹದಿನೇಳು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಈ ಒಂದು Nippon India large cap fund ಮೂರು ವರ್ಷದಲ್ಲಿ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ನ ಕೊಟ್ಟಿದೆ. ಇಲ್ಲಿ ನೀವು ಡೀಟೇಲ್ ಕಂಪ್ಯಾರಿಸನ್ ಮೇಲೆ ಕ್ಲಿಕ್ ಮಾಡಿ ಫುಲ್ ಡೀಟೇಲನ್ನು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು.
ಆನಂತರ ಇಲ್ಲಿ ಅದರ್ ಇನ್ಫಾರ್ಮೇಷನ್ ಅಂತ ಇರುತ್ತೆ. ಇಲ್ಲಿ ಸ್ನೇಹಿತರೆ ಫಂಡ್ ಏಜ್ ಇರುತ್ತೆ, ಅಂದರೆ ಈ ಒಂದು mutual fund ಬಂದು ಎಷ್ಟು ವರ್ಷ ಆಯಿತು ಅಂತ ಇಲ್ಲಿ ಕೊಟ್ಟಿರ್ತಾರೆ. ಹಾಗೆ ಇಲ್ಲಿ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ ಕೂಡ ಇರುತ್ತೆ. ಇಲ್ಲಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಪಾಯಿಂಟ್ ಮೂವತ್ತೆಂಟು ಕೋಟಿ. ಹಾಗೆ ಇಲ್ಲಿ ಟ್ಯಾಕ್ಸನ್ನು ಕೂಡ ಕೊಟ್ಟಿರ್ತಾರೆ. ವಿತ್ಡ್ರಾವಲ್ ವಿತಿನ್ ಒನ್ ಇಯರು ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಆನ್ ಗೇನ್ಸ್ ಅಂತ. ಹಾಗೆ ವಿತ್ಡ್ರಾವಲ್ ಆಫ್ಟರ್ ಒನ್ ಇಯರು ಹನ್ನೆರಡು ಪಾಯಿಂಟ್ ಐದು percent tax on gains above one point two five lakh for financial year ಅಂತ. ಆನಂತರ ಇಲ್ಲಿ ಫಂಡ್ ಮ್ಯಾನೇಜರ್ ಕೂಡ ಇರ್ತಾರೆ. ಇಲ್ಲಿ ಈ ಒಂದು mutual fund ಅಂದರೆ ನೀವು ಇನ್ವೆಸ್ಟ್ ಮಾಡುವಂಥ ಮ್ಯೂಚುವಲ್ ಫಂಡಿನ ಮ್ಯಾನೇಜರ್ ಡೀಟೇಲ್ಸ್ ಕೂಡ ನಿಮಗೆ ಸಿಗುತ್ತೆ. ಹಾಗೆಯೇ ರಿಸ್ಕ್ ಆ್ಯಂಡ್ ರೇಟಿಂಗ್ಸ್ ಕೂಡ ಇರುತ್ತೆ. ರಿಸ್ಕ್ ಆ್ಯಂಡ್ ರೇಟಿಂಗ್ಸಲ್ಲಿ ಸ್ನೇಹಿತರೆ ಈ ಒಂದು Bandhan large cap fund Angel one ರ್ಯಾಂಕಲ್ಲಿ ಮೂರನೇ ಸ್ಥಾನದಲ್ಲಿದೆ, ನೋಡ್ತಾ ಇರ್ಬೋದು ಇಲ್ಲಿ Angel one ರ್ಯಾಂಕು. ಹಾಗೆ ಇಲ್ಲಿ ಫಂಡ್ ಹೋಲ್ಡಿಂಗ್ಸನ್ನು ಕೂಡ ಚೆಕ್ ಮಾಡ್ಬೋದು. ನೀವು ಇನ್ವೆಸ್ಟ್ ಮಾಡುವಂಥ ಮ್ಯೂಚುವಲ್ ಫಂಡಲ್ಲಿ ಯಾರೆಲ್ಲ ಹೋಲ್ಡಿಂಗ್ಸ್ ಇದ್ದಾರೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಇಲ್ಲಿ ಹೋಲ್ಡಿಂಗ್ಸ್ ಬೈ ಸೆಕ್ಟರ್ ಹಾಗೆಯೇ ಟಾಪ್ ಹೋಲ್ಡಿಂಗ್ಸ್ ಅಂತ ಇರುತ್ತೆ. ಹೋಲ್ಡಿಂಗ್ಸ್ ಬೈ ಸೆಕ್ಟರಲ್ಲಿ ಬ್ಯಾಂಕು ಹಾಗೆ I T software, petroleum products ಈ ರೀತಿ ಇದೆ. ಹಾಗೆ ಟಾಪ್ ಹೋಲ್ಡಿಂಗ್ಸಲ್ಲಿ H D F C bank, I C I C I bank ಈ ರೀತಿ ಇರುತ್ತೆ. ಇಲ್ಲಿ ನೀವು ಇನ್ವೆಸ್ಟ್ ಮಾಡುವಂಥ ಮ್ಯೂಚುವಲ್ ಫಂಡಲ್ಲಿ ಯಾರೆಲ್ಲ ಫಂಡ್ ಹೋಲ್ಡಿಂಗ್ಸನ್ನು ಮಾಡಿದಂತ ನೀವು ಇಲ್ಲಿ ಒಂದು ಫಂಡ್ ಹೋಲ್ಡಿಂಗ್ಸಲ್ಲಿ ಡೀಟೇಲ್ ಆಗಿ ಚೆಕ್ ಮಾಡ್ಕೋಬೋದು. ಈಗ ನಾನು ಡೈರೆಕ್ಟಾಗಿ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟನ್ನು ಮಾಡ್ತೇನೆ. ಈಗ ಇಲ್ಲಿ ಇನ್ವೆಸ್ಟ್ ನೋ ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಆದ ನಂತರ ನಾನಿಲ್ಲಿ ಎಸ್ ಐ ಪಿನ ಚೂಸ್ ಮಾಡ್ತೇನೆ. ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಇಲ್ಲಿ ಒನ್ ಟೈಮ್ನ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಎಸ್ ಐ ಪಿನ ಸೆಲೆಕ್ಟ್ ಮಾಡ್ಕೋತೇನೆ. ಇಲ್ಲಿ ಎಸ್ ಐ ಪಿ ಅಮೌಂಟ್ ನೂರು ರೂಪಾಯಿ ಎಂಟರ್ ಮಾಡಿದ್ದೇನೆ. ಆನಂತರ ಇಲ್ಲಿ ಎಸ್ ಐ ಪಿ ಡೇಟ್ ಅಂತ ಇರುತ್ತೆ. ಇಲ್ಲಿ ಫಿಫ್ತ್ ಆಫ್ ಎವ್ರಿ ಮಂತ್ ಅಂತ ಈ ಒಂದು ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸ್ನೇಹಿತರೆ ನೀವು ಎಸ್ ಐ ಪಿ ಇನ್ಸ್ಟಾಲ್ಮೆಂಟ್ ಡೇಟನ್ನು ಸೆಟ್ ಮಾಡ್ಬೋದು. ಇಲ್ಲಿ ನೀವು ನಿಮಗೆ ಬೇಕಾದ ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ನನಗೀಗ ಫಸ್ಟ್ ಇನ್ಸ್ಟಾಲ್ಮೆಂಟ್ ಅಂದರೆ ಇವತ್ತು ನಾಲ್ಕು ಆಗಸ್ಟಕ್ಕೆ ಇನ್ವೆಸ್ಟ್ಮೆಂಟನ್ನು ಮಾಡಿದ್ರೆ ನೆಕ್ಸ್ಟ್ ಇನ್ಸ್ಟಾಲ್ಮೆಂಟ್ ಅಂದರೆ ಈ ಒಂದು S I P automatic pay ಆಗುವಂಥ ಡೇಟು ಐದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ನಾನು ನನಗೆ ಬೇಕಾದ ಡೇಟನ್ನು ಚೂಸ್ ಮಾಡ್ಕೋಬೋದು. ಎಕ್ಸಾಂಪಲಿಗೆ ಈಗ ನಾನಿಲ್ಲಿ ಸೆಪ್ಟೆಂಬರ್ ಮೂರನ್ನು ಸೆಲೆಕ್ಟ್ ಮಾಡ್ಕೋಬೋದು ಅಥವಾ ಸೆಪ್ಟೆಂಬರ್ ಹತ್ತು, ಸೆಪ್ಟೆಂಬರ್ ಇಪ್ಪತ್ತು ಈ ರೀತಿ ಯಾವುದೇ ಒಂದು ಡೇಟನ್ನು ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನಾನಿಲ್ಲಿ ಸೆಪ್ಟೆಂಬರ್ ಇಪ್ಪತ್ತನ್ನು ಸೆಲೆಕ್ಟ್ ಮಾಡ್ಕೋತೇನೆ. ಆನಂತರ ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ತೇನೆ. ನೀವು ನಿಮಗೆ ಬೇಕಾದ ಡೇಟನ್ನು ಸೆಲೆಕ್ಟ್ ಮಾಡಿ. ಸ್ನೇಹಿತರಿಗೆ ಎಸ್ ಐ ಪಿ ಅಮೌಂಟಾಗಿ ಎಸ್ ಐ ಪಿ ಡೇಟ್ ಕೂಡ ಸೆಟ್ ಆಗಿದೆ. ಈಗ ನಾನು ಡೈರೆಕ್ಟಾಗಿ ಪೇಯನ್ನು ಮಾಡ್ತೇನೆ. ಇಲ್ಲಿ ಪೇ ಮೇಲೆ ಕ್ಲಿಕ್ ಮಾಡ್ಕೋತೇನೆ. ಸೊ ಇದು ಡೈರೆಕ್ಟಾಗಿ ನಿಮ್ಮೊಂದು ಪೇಮೆಂಟ್ ಅಪ್ಲಿಕೇಶನ್ಗೆ ಹೋಗುತ್ತೆ. ಅಂದರೆ ಪೇಟಿಎಮ್, ಗೂಗಲ್ ಪೇ ನೀವು ಸೆಲೆಕ್ಟ್ ಮಾಡಿರುವಂಥ ಅಪ್ಲಿಕೇಶನ್ಗೆ ಇದು ಹೋಗುತ್ತೆ. ಸೊ ಈಗ ನಾನು ಡೈರೆಕ್ಟಾಗಿ ಪೇಮೆಂಟನ್ನು ಮಾಡ್ತೇನೆ ನೂರು ರೂಪಾಯಿ.
ಸ್ನೇಹಿತರೆ, ಈಗ ಪೇಮೆಂಟ್ ಆಗಿದೆ, ಹಾಗೆ ಇಲ್ಲಿ ಆಟೋ ಪೇ ಕೂಡ ಸೆಟ್ ಆಗ್ತಾ ಇದೆ. ಆನಂತರ ಸ್ನೇಹಿತರೆ, ನೀವು ಇಲ್ಲಿ ಆಟೋ ಪೇನ ಸೆಟ್ ಮಾಡಬೇಕಾಗುತ್ತೆ. ಇಲ್ಲಿ ಸೆಟ್ ಆಟೋ ಪೇ ಅಂತ ಬಂದಿದೆ. ಇಲ್ಲಿ ನೀವು ನಿಮ್ಮ ಒಂದು U P I I D ಅಥವಾ ನಿಮ್ಮೊಂದು U P I payment application ಮೂಲಕ ಡೈರೆಕ್ಟಾಗಿ ಒಂದು ಆಟೋ ಪೇನ ಸೆಟ್ ಮಾಡಬೇಕು. ಇಲ್ಲಿ ನಾನೀಗ ಯು ಪಿ ಐ I ಡಿನ ಎಂಟರ್ ಮಾಡಿ ಆಟೋ ಪೇನ ಸೆಟ್ ಮಾಡ್ತೇನೆ. ಸ್ನೇಹಿತರೆ, ಈಗ ಆಟೋ ಪೇ ರಿಕ್ವೆಸ್ಟು ಪೇಮೆಂಟ್ ಅಪ್ಲಿಕೇಶನ್ಗೆ ಸೆಂಡ್ ಆಗಿದೆ. ನೀವು ಇಲ್ಲಿ ಮಂತ್ಲಿ ಮಂತ್ಲಿ ಈ ಒಂದು mutual fund S I ಪಿನ ಕ್ರಿಯೇಟ್ ಮಾಡಬೇಕಂದ್ರೆ ಮೊದಲಿಗೆ ನೀವು ಇಲ್ಲಿ ಆಟೋ ಪೇನ ಸೆಟ್ ಮಾಡಲೇಬೇಕಾಗುತ್ತೆ. ಆಟೋ ಪೇ ಸೆಟ್ ಮಾಡಿದ್ರೆ ಮಾತ್ರ ಈ ಒಂದು ಎಸ್ ಐ ಪಿ ಕ್ರಿಯೇಟ್ ಆಗುತ್ತೆ. ಮಂತ್ಲಿ ಮಂತ್ಲಿ ನಿಮ್ಮ ಒಂದು ಹಣ ಡೈರೆಕ್ಟಾಗಿ ಬಂದು ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಆಗ್ತಾ ಇರುತ್ತೆ ಆಟೋಮೆಟಿಕ್ಕು. ಸೊ ಅದಕ್ಕೆ ನೀವು ಇಲ್ಲಿ ಆಟೋ ಪೇನ ಸೆಟ್ ಮಾಡಬೇಕು. ಸೊ ನೀವು ಯಾವ ಆ್ಯಪಿಂದ I ಡಿನ ಕಾಪಿ ಮಾಡಿ ಈ ಒಂದು ಆಟೋ ಪೇಯಲ್ಲಿ ಆ್ಯಡ್ ಮಾಡಿ ಇಡ್ತೀರೋ ಆ ಐ ಡಿಗೆ ಒಂದು ಆಟೋ ಪೇ ರಿಕ್ವೆಸ್ಟ್ ಹೋಗಿರುತ್ತೆ, ನೀವು ಅದನ್ನು ಅಪ್ರೂವಲ್ ಮಾಡಬೇಕಾಗುತ್ತೆ. ಸೊ ನಾನೀಗ ಪೇಟಿಎಮ್ ಮೂಲಕ ಈ ಒಂದು ಆಟೋ ಪೇನ ಅಪ್ರೂವಲ್ ಮಾಡ್ತೇನೆ. ಸೊ ಈಗ ನಾನಿಲ್ಲಿ ಆಟೋಮೆಟಿಕ್ ಪೇಮೆಂಟನ್ನು ಸೆಟ್ ಮಾಡ್ತೇನೆ. ಇಲ್ಲಿ ಸೆಟಪ್ ಆಟೋಮೆಟಿಕ್ ಪೇಮೆಂಟ್ ಅಂತ ಬಂದಿದೆ, ಕ್ಲಿಕ್ ಮಾಡ್ತೇನೆ. ಆನಂತರ ಪಿನ್ನನ್ನು ಎಂಟರ್ ಮಾಡ್ತೇನೆ. ಸೊ ಈಗ ಸ್ನೇಹಿತರೆ, ಆಟೋಮೆಟಿಕ್ ಪೇಮೆಂಟ್ ಸೆಟ್ ಆಗಿದೆ. ಈಗ ಡೈರೆಕ್ಟಾಗಿ ಏಂಜಲ್ ಒನ್ ಅಪ್ಲಿಕೇಶನ್ನ ಓಪನ್ ಮಾಡ್ತೇನೆ. ಸೊ ಈಗ ಏಂಜಲ್ ಒನ್ ಅಪ್ಲಿಕೇಶನ್ನ ಓಪನ್ ಮಾಡಿದ್ದೇನೆ. ಓಪನ್ ಆದಮೇಲೆ ಸ್ನೇಹಿತರೆ, ಇಲ್ಲಿ mutual fund ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಇಲ್ಲಿ ಆರ್ಡರ್ಸ್ ಅಂತ ಇರುತ್ತೆ, ಈ ಒಂದು ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡಿ. ಆರ್ಡರ್ಸ್ನಲ್ಲಿ ಕ್ಲಿಕ್ ಮಾಡಿದ್ರೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಬಂಧನ್ ಲಾರ್ಜ್ ಕ್ಯಾಪ್ ಫಂಡ್ ಅಂತ ಇದು ಪ್ರೋಗ್ರೆಸ್ಸಲ್ಲಿದೆ. ಇಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ ಸ್ನೇಹಿತರೆ. ಕೆಲವೊಂದು ಸಲ ನೀವು ಬೈ ಮಾಡಿದ ತಕ್ಷಣವೇ ಈ ಒಂದು ಪೋರ್ಟ್ಫೋಲಿಯೋದಲ್ಲಿ ಬರುತ್ತೆ. ಕೆಲವೊಂದು ಸಲ ಇಲ್ಲಿ ನಿಮ್ಮೊಂದು mutual fund ಪ್ರೋಗ್ರೆಸ್ ಆಗಿ ಬರೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ನೀವು ವೇಟ್ ಮಾಡಿ. ಇನ್ನು ಪ್ರೋಗ್ರೆಸ್ ಅಂತ ಬಂದರೆ ನೀವು ವೇಟ್ ಮಾಡಿ. ಸ್ನೇಹಿತರೆ, ಈ ರೀತಿಯಾಗಿ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟನ್ನು ಮಾಡ್ಬೋದು. ಇಲ್ಲಿ ಒನ್ ಟೈಮ್ ಇನ್ವೆಸ್ಟನ್ನು ಮಾಡ್ಬೋದು, ಹಾಗೆಯೇ ಎಸ್ ಐ ಪಿ ಮೂಲಕನೂ ಕೂಡ ನೀವು ಇಲ್ಲಿ ಮಂತ್ಲಿ ಮಂತ್ಲಿ ಇನ್ವೆಸ್ಟನ್ನು ಮಾಡ್ಬೋದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇದೇ ರೀತಿ ನಾನು ನಿಮಗೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವಿಡಿಯೋ ಬಗ್ಗೆ ಮಾಹಿತಿ ನೀಡ್ತಾ ಇರ್ತೇನೆ. ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೇನೆ. ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದ. ಶುಭ ದಿನ.